Hi guys, welcome back to Prasannadhanush YouTube channel. Guys, ICC champion trophy ಇಂದ ಪಾಕಿಸ್ತಾನ ಆಚ್ ಕಡೆ ಬಿದ್ದಿದೆ ಗೈಸ್, ಅಫಿಷಿಯಲಿ ಕನ್ಫರ್ಮ್. ಸೊ ಇವಾಗ ಸದ್ಯಕ್ಕೆ ನಮ್ಮ team India and New Zealand so ಸೆಮೀಸ್ಗೆ entry ಕೊಟ್ಟಿದೆ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ಬನ್ನಿ. ಇವಾಗ ಏನು ಅಂತ ನೋಡ್ಕೊಂಬರೋಣ.
ಸೊ ಗ್ರೂಪ್ ಎಲ್ಲಿದ್ದಂಥ ನಮ್ಮ India, New Zealand, Bangladesh and Pakistan. So ಇದರಲ್ಲಿ ಬಾಂಗ್ಲಾದೇಶ್ ಅಂಡ್ ಪಾಕಿಸ್ತಾನ ಇಬ್ಬರು officially out and officially confirm New Zealand and India are in semis.
S,
So
And next match ಕೂಡ ಸುಮ್ಮನೆ ಆಡ್ಬೇಕಷ್ಟೇ ನ್ಯೂಜಿಲ್ಯಾಂಡ್ ಮೇಲೆ ನಾವು ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂತಲೇ ಹೇಳ್ಬೋದು ಇಲ್ಲಿ.
exactly, ಬಟ್ ಆದ್ರೂ ನ್ಯೂಜಿಲ್ಯಾಂಡ್ನ ನಾವು ಲೈಟಾಗಿ ತೊಗೊಳಕ್ಕಾಗಲ್ಲ.
ಎಸ್,
ಎಸ್ಪೆಷಲಿ ICC main events ಅಂತ ಬಂತು ಅಂತಂದರೆ ಯಾರಿಗೂ ನೆನಪಿದೆ, 2019ರಲ್ಲಿ ಧೋನಿ ಅವರು ರನ್ಔಟ್ ಆಗ್ತಾರೆ ಸೆಮಿಫೈನಲಲ್ಲಿ, ಇನ್ನೇನು 20 ರನ್ಸ್ ಬೇಕಾಗಿದ್ದಾಗ.
ಹೌದು ಹೌದು.
ಅದು ನಮಗೆ ಹಾಂಟ್ ಮಾಡ್ತಾ ಇದೆ ಆ್ಯಕ್ಚುಲಿ ಅದು. ಬಟ್ ಹೋಪ್ that ಈ ಸತಿ ಅದು ರಿಪೀಟ್ ಆಗೋದು ಬೇಡ ಅಂತ. ಆ್ಯಂಡ್ ಇನ್ನೊಂದು ಕಡೆ ಗ್ರೂಪ್ ಬಿ ಅಲ್ಲಿ ನೋಡ್ತಾ ಇದ್ರೆ ಎಲ್ಲರೂ ಬಲಿಷ್ಠವಾಗಿ ಕಾಣಿಸ್ತಾ ಇದ್ದಾರೆ, ಎಸ್ಪೆಷಲಿ ಆಸ್ಟ್ರೇಲಿಯಾ.
ಸೌತ್ ಆಫ್ರಿಕಾ ಇದೆ ಆ್ಯಂಡ್ ಇಂಗ್ಲೆಂಡು ಆ್ಯಂಡ್ ಆಸ್ಟ್ರೇಲಿಯಾ. ಇನ್ನು ಅದರಲ್ಲೆಲ್ಲ ನೋಡಿದ್ರೆ ಅಫ್ಘಾನಿಸ್ತಾನ ಸ್ವಲ್ಪ ಪೂರ ಕಾಣಿಸ್ತದೆ.
ಅಂದರೆ ಅಫ್ಘಾನಿಸ್ತಾನ ಅವ್ರು ಏನಾದರೂ ದುಬೈ ಪಿಚ್ ಇದ್ರೆ ನಿಜ ಹೇಳ್ತೀನಿ ನುಂಗ್ಕೊಂಡ್ಬಿಟ್ಟಿರೋರು. ಪುಣ್ಯ ಅವ್ರು ಪಾಕಿಸ್ತಾನದಲ್ಲಿ ಆಡ್ತಾ ಇರೋದ್ರಿಂದ ನಮಗೆ ಎಷ್ಟೋ ಬೆಟರ್ ಆಗುತ್ತೆ. ಬಟ್ ಹೇಳೋಕ್ಕಾಗಲ್ಲ ಗುರು, ಪಾಕಿಸ್ತಾನ ಏನಾದ್ರು ಅಲಗ್ ಬುಲಕ್ಕಲ್ಲಿ ಎರಡು ಮ್ಯಾಚ್ ಗೆದ್ಬಿಡ್ತು ಅಂತಂದರೆ ನಮ್ಮ ಮೇಲೆ ಟಫ್ ಫೈಟ್ ಬಿದ್ದುಬಿಡ್ತಾರೆ.
ಹೌದು,
ಯಾಕಂದರೆ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಇರೋರು ಸೆಮಿಫೈನಲ್ ಆಡೋದು, ಟಾಪ್ 1 ಟಾಪ್ 2 ಇಲ್ಲ ಟಾಪ್ 1 ಟಾಪ್ 2 ಇರೋರು ಅಲ್ಲಿ ಟಾಪ್ 1 ಅಲ್ಲಿ ಆಡ್ತಾರೆ. ಆ ಥರ ಆಗುತ್ತೆ, ಕ್ರಾಸ್ ಓವರ್ ಬರುತ್ತೆ.
ಹೌದು. ಪಾಪ ಗುರು, ಇಂಗ್ಲೆಂಡ್ ಅವ್ರು ನೋಡಿದ್ರೆ ನಂಗೆ ಅಯ್ಯೋ ಅನ್ಸುತ್ತೆ.
<laughs> ಅವರು ಕ್ಲೂಲೆಸ್, ಇಂಗ್ಲೆಂಡ್ ಅವ್ರು ಆ್ಯಕ್ಚುಲಿ ಕ್ಲೂಲೆಸ್.
ಕ್ರಿಕೆಟ್ ಕಂಡಿಡ್ದವ್ರೆ ಅವರು. ಇಲ್ಲಿ ನೋಡಿದ್ರೆ ಏನು ಅನ್ಕೋಬೇಡ.
ಬ್ಯಾಟಿಂಗ್ ಹೆಂಗೆ ಆಡಬೇಕು ಅಂತ ಅವರು ಆ್ಯಕ್ಚುಲಿ ಏನು ಬ್ಯಾಸ್ ಬಾಲ್ ಬ್ಯಾಸ್ ಬಾಲ್ ಅಂತ ಇದ್ದಾರಲ್ಲ, ಪ್ರತಿಯೊಂದನ್ನು ಬ್ಯಾಸ್ ಬಾಲ್ ಆಡೋಕ್ಕಾಗಲ್ಲ ಗುರು. ಆ್ಯಂಡ್ ಬ್ಯಾಸ್ ಬಾಲ್ ಆಡೋಕ್ಕೆ ಎಲ್ಲಿ ಆಡಬೇಕು ಅಲ್ಲಿ ಆಡಬೇಕು.
ಹೌದು.
ಅದು ಆ್ಯಕ್ಚುಲಿ ಈಗ ಅದು ಕ್ಲಿಕ್ ಆಗ್ತಾಯಿಲ್ಲ ಅವ್ರಿಗೆ. ನಿನ್ನೆ ನೋಡಿದ್ರೆ ಪಾರ್ಟ್ನರ್ಶಿಪ್ ಚೆನ್ನಾಗಿ ತೊಗೊಂಬಂದು 300 ರನ್ಸ್ ಹೊಡೆದ್ರು. ನಾನು ಅನ್ಕೊಂಡಿದ್ದೆ 400+ ರನ್ ಹೊಡಿತಾರೆ ಆ ಲೆವೆಲ್. ಇನ್ನೂ 13 to 14 overs ಇತ್ತು, ಇನ್ನೂ 4-5 ವಿಕೆಟ್ಗಳಿತ್ತು ಕೈಯಲ್ಲಿ. ಲೈಕ್ ಹ್ಯಾರಿ ಬ್ರೋಕ್ ಅವರು ಇದ್ರು, ಹೊಡೆಯೋರಿದ್ರು, ಆಮೇಲೆ ಜಾಸ್ ಬಟ್ಲರ್ ಇದ್ರು, ಆಮೇಲೆ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಇದ್ರು. ಅನ್ಕೊಂಡಿದ್ದೆ ಜಾಮ್ ದುಮ್ ಆಡೋಕ್ಕೆ 400 ಹೊಡಿತಾರೆ ಅಂದರೆ ಇನ್ಎಕ್ಸ್ಪೀರಿಯನ್ಸ್ ಬೌಲಿಂಗ್ ಇತ್ತು ಆಸ್ಟ್ರೇಲಿಯಾದವ್ರದ್ದು. ಬಟ್ ಏನು ಗುರು ಮಾರ್ನಸ್ ಲಬುಶನ್ ಅವರು 2 ವಿಕೆಟ್ ತೊಗೊಂಡಿದ್ದಾರೆ ಅಂತಂದ್ರೆ ನೀವು ಲೆಕ್ಕ ಹಾಕಿ ಆಸ್ಟ್ರೇಲಿಯಾದವ್ರು ಯಾವ ರೀತಿ ಪ್ಲಾನ್ ಮಾಡ್ಕೊಂಡು ಬಂದು ಇಂಗ್ಲೆಂಡ್ ಅವ್ರನ್ನ ಕಟ್ಟಾಕೋದು 350ಗೆ ಅಂತ. ಆ್ಯಂಡ್ ಅದನ್ನು ಚೇಂಜ್ ಮಾಡೋದು ಎಷ್ಟು ನೀಟಾಗಿ ಮಾಡಿದ್ರು ಗುರು. ಒಂದು ಟೈಮಲ್ಲಿ 2 ವಿಕೆಟ್ ಆಗಿತ್ತು, ಅದಾದಮೇಲೆ 130ಗೆ 4 ವಿಕೆಟ್ಸ್ ಆಗಿತ್ತು. ಅದಾದಮೇಲೆ ನೋಡಿ ತಗೊಳ್ಳಿ, ಜಾಶ್ ಇಂಗ್ಲೀಷ್ ಅವರು ಮತ್ತು ಲೈಕ್ ಇವರು ಯಾರಪ್ಪ ಅದು ಅಲೆಕ್ಸ್ ಕೇರಿ ಅವರು ಇಬ್ಬರು ಪಾರ್ಟ್ನರ್ಶಿಪ್ನ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ಸ್ಟಿಚ್ ಮಾಡಿ ತೊಗೊಂಬಂದು ತಗೋ ಸೆಂಚುರಿ ಅಲೆಕ್ಸ್ ಅವರು ಜಾಶ್ ಇಂಗ್ಲೀಷ್ ಅವರು ಸೆಂಚುರಿ ಮಾಡ್ಕೊತಾರೆ. ಆ್ಯಂಡ್ ಅವರೇ ಆ್ಯಕ್ಚುಲಿ ಲೈಕ್ 4 ಫಾರ್ಮೆಟಲ್ಲಿ 4 ಜನ ಪ್ಲೇಯರ್ ಆಗಿರೋದು ಅಂದರೆ 4 ಸೆಂಚುರಿ ಬರ್ಸೋಂಥವ್ರು. ಒಂದು Josh Inglis, like Shane Watson, David Warner and ನಮ್ಮ ಇವರು ಯಾರು ಗ್ಲೆನ್ ಮ್ಯಾಕ್ಸ್ವೆಲ್ ಅವರು.
ಎಸ್, ಇಲ್ಲಿ ಆ್ಯಕ್ಚುಲಿ ಪಾಯಿಂಟ್ಸ್ ಟೇಬಲ್ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇದೆ ಗೈಸ್ ನನಗೆ. ಬಾಂಗ್ಲಾದೇಶ್ ಸಾರಿ ಪಾಕಿಸ್ತಾನ ಡೌನಲ್ಲಿದೆ ನಮ್ಮ ಇದರಲ್ಲಿ. ಆ್ಯಂಡ್ ಈ ಕಡೆ ಗ್ರೂಪ್ ಬಿ ಅಲ್ಲಿ ನೋಡ್ತೇವೆ ಅಂತಂದರೆ ಅಫ್ಘಾನಿಸ್ತಾನ ಡೌನಲ್ಲಿದ್ದಾರೆ. ಎರಡು ನಮ್ಮ ಪಕ್ಕದ ದೇಶಗಳು ಪಾಕಿಸ್ತಾನ ಅಫ್ಘಾನಿಸ್ತಾನ ಇಬ್ಬರು ಕೆಳಗಡೆ ಇದೆ. ಸೊ ಒಂಥರ ಖುಷಿ ಆಗ್ತದೆ ಗೈಸ್, ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡು ಸೆಮೀಸ್ಗೆ ಎಂಟ್ರಿ ಆಗಿರೋದು.
ಎಸ್, ಒಟ್ನಲ್ಲಿ ಈಗ ಟಫ್ ಫೈಟ್ ಇರುತ್ತೆ ಅಂತಲೇ ಹೇಳ್ಬೋದು.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಇನ್ನೊಂದು ಗ್ರೂಪ್ ಬಿ ಅಲ್ಲಿ ಯಾವ ತಂಡ ಬರ್ಬೋದು ಗೈಸ್ ಸೆಮಿಫೈನಲ್ಸ್ಗೆ? ಲೈಕ್ ನಾವು ಯಾರ ಮೇಲೆ ಆಡ್ಬೋದು ಅನ್ಸುತ್ತೆ ನಿಮಗೆ? ಸೌತ್ ಆಫ್ರಿಕಾನ ನೈದರ್ ಆಸ್ಟ್ರೇಲಿಯಾನ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಆ್ಯಂಡ್ ಗೈಸ್, ಇನ್ನೊಂದು ಅಪ್ಡೇಟ್ ಏನಂತಂದ್ರೆ ನಿನ್ನೆ ಬರ್ತಾ ಇರೋದು, ಸೊ ಎಲ್ಲ ಫಾರಿನ್ ಪ್ಲೇಯರ್ಸ್ಗಳಿಗೆ ಥ್ರೆಟ್ ಇದೆಯಂತೆ, ಸೊ ಪಾಕಿಸ್ತಾನ್ ಟೆರರಿಸ್ಟ್ ಕಡೆಯಿಂದ, ಸೊ ಹುಷಾರಾಗಿರಿ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ.
ಸೊ ಆ್ಯಕ್ಚುಲಿ ಪಾಕಿಸ್ತಾನ ಇಂಟೆಲ್ ಅವರೇನೆ ಹೇಳಿರೋದು. I mean foreign ಪ್ಲೇಯರ್ಸ್ಗಳು ಮತ್ತು ಫಾರಿನ್ ಪ್ಲೇಯರ್ಸ್ಗಳನ್ನ ಸಪೋರ್ಟ್ ಮಾಡೋಕ್ಕೆ ಯಾರು ಫಾರಿನರ್ಸ್ ಬರ್ತಾರೋ ಅವ್ರ ಮೇಲೂ ಲೈಕ್ ಕಿಡ್ನಾಪ್ ಮಾಡುವಂಥ ಪ್ಲ್ಯಾನ್ಗಳನ್ನ ಮಾಡ್ಕೊಂಡಿದ್ದಾರಂತೆ ಲೈಕ್ ಪಾಕಿಸ್ತಾನದ AS ಟೆರರಿಸ್ಟ್ಗಳು.
ಇದಕ್ಕೆ ಅಲ್ವಾ ಗುರು ನಮ್ಮ ಟೀಮ್ ಇಂಡಿಯಾ ಅಲ್ಲಿಗೆ ಹೋಗಲಿಲ್ಲ, ಇಲ್ಲೇ ದುಬೈಲಿ ಆಡ್ಕೊಂಡಿದ್ದು.
ಹೌದು. ಸೊ ಒಟ್ಟಿನಲ್ಲಿ ಒಂದು ಥ್ರೆಟನ್ ಲಿಂಕ್ ಬಂದಿದೆ. ಆ್ಯಂಡ್ ಇನ್ನೊಂದು ಅದೇ ಕಿಡ್ನಾಪ್ ಮಾಡ್ತೀನಿ, ಆ ಕಿಡ್ನಾಪ್ನ ಹಿಡ್ಕೊಂಡು ರ್ಯಾನ್ಸಮ್ನ ಮಾಡಬೇಕು ಅಂತ ಇದ್ದಾರೆ.
ಎಸ್,
ಅಂದರೆ ಅವರಿಂದ ಲೈಕ್ ಮನಿ ಎಕ್ಸ್ಟ್ರಾಷನ್ ಮಾಡಬೇಕು ಅಂತ. And hope that Pakistan government ಅವರು ಏನಾದರೂ ಎಚ್ಚರಕೊಳ್ಳಿಲ್ಲ ಅಂತಂದರೆ ಅಷ್ಟೇ ಮುಗೀತು. ಇನ್ಯಾವುದೇ ಕಾರಣಕ್ಕೂ ಹೋಸ್ಟ್ ಈಗ ಚಾಂಪಿಯನ್ಸ್ ಟ್ರೋಫಿನೆಲ್ಲ ಸಿಕ್ಕಿದೆ ಅಷ್ಟೇ.
ಅದೇ ಗಲ್ಲಿ ಕ್ರಿಕೆಟ್ ಆಡ್ಕೊಂಡು ಇಡಬೇಕಾಗುತ್ತೆ ಅಲ್ಲಿ ಅವರು.
ನೆಕ್ಸ್ಟ್ ಬೇರೆ ದೇಶದವರು ಇವ್ರನ್ನ ಬರೋದು ಬ್ಯಾನ್ ಮಾಡಿಬಿಡ್ತಾರೆ. ಈಗ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇಂಡಿಯಾದವರು ಯಾಕೆ ಹೋಗಲ್ಲ ಅಂತ, because of ನಮ್ಮ ಪ್ಲೇಯರ್ ಸೇಫ್ಟಿ ಎಷ್ಟು ಇಂಪಾರ್ಟೆಂಟ್ ಅಂತಂದರೆ.
ಎಸ್,
ಹೌದು, ಗೌರ್ಮೆಂಟ್ ಮತ್ತು ಅವ್ರ ಗೌರ್ಮೆಂಟ್ ನಮ್ಮ ಗೌರ್ಮೆಂಟ್ ಮಧ್ಯೆ ತುಂಬ ಡಿಫ್ರೆನ್ಸ್ಗಳಿದೆ. ಬಟ್ ಹಾಗಂತ ಕ್ರಿಕೆಟ್ ಅನ್ನೋದು ಒಂದು ಸ್ಪೋರ್ಟ್ಸ್ ಥರ ನೋಡಬೇಕಾಗುತ್ತೆ. ಬಟ್ ಸ್ಪೋರ್ಟ್ಸ್ಗೆ ಹೋದಾಗ ಅವರು ಸೇಫ್ಟಿ ನಮಗೆ ಪ್ರೊವಿಡೆನ್ಸ್ ಮಾಡ್ತಾರೆ ಅಂತ ಅನ್ಸೋದಿಲ್ಲ. ಅದಕ್ಕೋಸ್ಕರ ಗೌರ್ಮೆಂಟ್ ಅವರು ಅವ್ರನ್ನ ಅಲವೆನ್ಸ್ ಮಾಡಿಲ್ಲ.
ಏನಾಗುತ್ತೋ ಗೊತ್ತಿಲ್ಲ ಗೈಸ್, ಒಟ್ಟಿನಲ್ಲಿ ಈ ಥರ ಅಪ್ಡೇಟ್ ಬಂದಿರೋದಂತೂ ಸತ್ಯ.
ಅಷ್ಟೇ. ಆಮೇಲೆ ಏನಾದರೂ ಇನ್ ಕೇಸ್ ಏನಾದ್ರು ಹೆಚ್ಚು ಕಮ್ಮಿ ನಮ್ಮ ಪ್ಲೇಯರ್ಸ್ಗೆ ದುಬೈಯಲ್ಲೇ ಆದರೂ ಬಿಡಲ್ಲ ಗುರು ಪಾಕಿಸ್ತಾನದವ್ರನ್ನ, ನಾವೇ ಹೋಗಿ ಕಲ್ ತಗೊಂಡು ಹೊಡೆದಾಕ್ಬಿಡ್ತೀವಿ ಹೆಚ್ಚು ಕಮ್ಮಿ. ಸೊ ಅದಾಗೋದು ಬೇಡ. ಹೋಪ್ that ಎಲ್ಲ ಕ್ಲಿಯರ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಪಾಕಿಸ್ತಾನ ಗೌರ್ಮೆಂಟ್ ಅವ್ರು ಎಚ್ಚರ ಕೊಟ್ಟು ಈ ಥರ ಆಗದೆ ಇರೋ ಥರ ನೋಡ್ಕೊಳ್ಬೇಕು.
ಸೊ ಗೈಸ್, ಏನನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪಾಯಿಂಟ್ಸ್ ಟೇಬಲಲ್ಲಿ ನಮ್ಮ ಒಂದು ಇಂಡಿಯಾ ಮತ್ತು ನ್ಯೂಜಿಲ್ಯಾಂಡು, ಸೊ ಇಬ್ಬರು ಕೂಡ ಸೆಮೀಸ್ಗೆ ಎಂಟ್ರಿ ಆಗಿರೋದು ತುಂಬ ಖುಷಿ ಆಗ್ತಾಯಿದೆ. ನಿಮಗೆ ಅನ್ಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಸಿಗೋಣ ಗೈಸ್ ಮುಂದಿನ ನೋಡೋದಲ್ಲೇ, ಅಲ್ಲಿ ತನಕ ಬಾಯ್.